Hi everyone, ಇವತ್ತು ನಿಮಗೆ ನಾನು ಆ್ಯಕ್ಚುಲಿ ಏನಾಯಿತು ಅಂದರೆ, ಯೂಟ್ಯೂಬಲ್ಲಿ ನಾನೊಂದು Weird LIPSTICK ಹ್ಯಾಕ್ ನೋಡಿದೆ. ಹೇಗೆ ಅಂತ ನನಗೂ ಗೊತ್ತಿಲ್ಲ ಮಾಡೋದು. ಜಸ್ಟ್ ಬೆಳಗ್ಗೆ ರೀಲ್ಸ್ ಸ್ಕ್ರೋಲ್ ಮಾಡ್ತಾ ಇರ್ಬೇಕಾದ್ರೆ ಇದ್ದೇನು ಕೆಲಸ, ಲೈಟ್ ಇಲ್ವಾ ಜೀವನದಲ್ಲೇ, ಲೈಟ್ ಇಲ್ಲ. ಓಕೆ, ಸೊ ಏನದು ವಿಡಿಯೋ ಅಂತ ಅಂದರೆ, ಯಾರೋ ಮಾಡಿದ್ದು ಟಿಶ್ಯೂನ ಇಲ್ಲಿ ಹೀಗೆ ಅಂಟ್ಸ್ಕೊಂಡು, ಟಿಶ್ಯೂನ ಹೀಗೆ ಇಟ್ಕೊಂಡು ಅದ್ರ ಮೇಲೆ ರೆಡ್ LIPSTICK ಅಥವಾ ನಿಮ್ಗೆ ಯಾವುದೇ ಲಿಕ್ವಿಡ್ LIPSTICK ಇದ್ದರೂ ಹಾಕಿ, ಅದಾದಮೇಲೆ ಅದು ರೆಡ್ ಟಿಂಟ್ ಕೊಡತ್ತಂತೆ. ತುಂಬ ಜಾಸ್ತಿ ಅನ್ಸಲ್ವಂತೆ, ಲೈಟಾಗಿ ರೆಡ್ ಟಿಂಟ್ ಬರತ್ತಂತೆ. So I wanted to test it really works or ನಂದು LIPSTICK waste ಆಗುತ್ತಾ ಅಂತ ನಂಗೆ ಗೊತ್ತಿಲ್ಲ. So let's try. ಮತ್ತು ಓಕೆ, ಸ್ಟ್ರೆಸ್ಸಿಂದ ಬಂದಿರೋದು. ಲಿಪ್ಸಲ್ಲಿ ತುಂಬ ಪಿಗ್ಮೆಂಟೇಷನ್ ಇತ್ತು ಆ್ಯಕ್ಚುಲಿ. ಸೊ ಒಂದು ಪ್ರಾಡಕ್ಟ್ ಯೂಸ್ ಮಾಡಿ ಮಾಡಿ ನಾವು it's better I guess. So yeah, pimple salicylic acid ಎಲ್ಲ ಹಚ್ತಿದ್ದೀನಿ, ನೋಡೋಣ ಅದೆಲ್ಲ ಆಮೇಲೆ. I wanted to try this hack first. So yes, ಇದನ್ನು ಹೆಂಗೆ ಅಂಟಿಸಿ ಒಂದು ಕೈಯಲ್ಲಿ ಹೆಂಗೆ ಇಟ್ಕೊಂಡು ಅದ್ರ ಮೇಲೆ ಹೆಂಗೆ ಬರೆಯೋದು? ಬಟ್ ಇದು ನನಗೇನು ಅನ್ಸುತ್ತೆ ಅಂದರೆ, ಬರೀ ಒಂದು ಲೇಯರ್ ತೊಗೋಬೇಕನ್ಸುತ್ತೆ. ಇದು ತುಂಬ, ಎಸ್, ಒಂದು ಲೇಯರ್ ಬಂತು. ಇದು ತುಂಬ ದೊಡ್ಡ ಟಿಶ್ಯೂ ಆ್ಯಕ್ಚುಲಿ. ಇದು ವೈಟ್ ಆಗಿದೆ, ಇದ್ರಲ್ಲಿ ಟ್ರೈ ಮಾಡೋಣ. ಅದು ಪ್ರಿಂಟ್ ಇತ್ತು. ಸೊ ಹಾಂ, ಇದನ್ನು ಹಿಂಗೆ ಹಾಕ್ಕೊಂಡು then we have to draw this. ಆಮೇಲೆ ಸ್ವಲ್ಪ ಹಂಗಂದು ತೆಗೆದ್ರೆ ರೆಡ್ ಲಿಪ್ಸ್, ಸಾರಿ, ಏನು tint lips. Let's try it. ಮೇಬ್ಲಿಂದು ಹೊಸದು red LIPSTICK. Okay, let's try. ಹಿಂಗೆ ಹಾಕ್ಕೊಂಡು ವಾಟ್ ನಂಗೆ ಗೊತ್ತಿಲ್ಲ ಏನು ಮಾಡ್ತಿದ್ದೀನಿ ಅಂತ, ಟ್ರೈ ಮಾಡೋಣ. ಆ್ಯಕ್ಚುಲಿ ಲಿಪ್ಸೇ ಫೀಲ್ ಆಗ್ತದೆ ಹಿಂಗೆ. ಒಂದು LIPSTICK ಎಲ್ಲ ವೇಸ್ಟ್ ಆಗುತ್ತೆ. ಇದೇನು ಡಬ್ಬ ಹ್ಯಾಕ್.
ಅಷ್ಟೇ. ಇನ್ನೂ ಜಾಸ್ತಿ ನಾನು ಪ್ರಾಡಕ್ಟ್ಸ್ ವೇಸ್ಟ್ ಮಾಡಲ್ಲ. ಆಮೇಲೆ ಇದನ್ನು ಒಂಚೂರು ಬಂದಿಲ್ಲ, ಜೊತೆಗೆ LIPSTICK ಕೂಡ ವೇಸ್ಟ್ ಆಯಿತು. ಎಷ್ಟು ಅವರು ಮಾಡಿದ್ದು ಹಿಂಗೆ ಹಚ್ಚಿ ಹಿಂಗೆ ತೆಗೆದ ತಕ್ಷಣ ಎಷ್ಟು ಬ್ಯೂಟಿಫುಲ್ ರೆಡ್ ಟಿಂಟ್ ಥರ ಬಂತು. I thought of trying it out. ಸುಮ್ಮನೆ ಲಿಪ್ ಬಾಮ್ ಕೂಡ ಹಚ್ಬೋದಲ್ಲ ಟಿಂಟ್ಗೆ, ಇದನ್ನು ಯಾಕೆ ಮಾಡಬೇಕು ಈ ಥರ? ಸುಮ್ಮನೆ ವೇಸ್ಟ್. ಅಷ್ಟೊಂದು ಕಾಸ್ಟ್ಲಿ ತೊಗೊಂಡಿರ್ತೀವಿ, ಅಟ್ಲೀಸ್ಟ್ ಒಂದು ಸ್ವಲ್ಪ colour, whatever. So as you know, this hack got failed. ತುಂಬ ಬೇಜಾರಾಗ್ತದೆ, but it's fine. Yeah, and ನಿಮಗೆ ನಾನು ಇದು ಈ ಕಲರ್ ಬಗ್ಗೆ ಹೇಳ್ತೀನಿ. ಇದು ನಾನು ರೀಸೆಂಟಾಗಿ ಯಾವುದೋ ಔಟ್ಫಿಟ್ಟಿಗೆ ಬೇಕಿತ್ತು ಅಂತ ತೊಗೊಂಡಿದ್ದು. ಆ್ಯಕ್ಚುಲಿ ನನ್ನ ಫ್ರೆಂಡ್ ಗಿಫ್ಟ್ ಮಾಡಿದ್ದು ಇದನ್ನು. There is a beautiful red lipstick. I don't know how it, ನಾನು ಇದುವರೆಗೂ ಟ್ರೈ ಮಾಡಿರಲಿಲ್ಲ. ಅದನ್ನು ಹೋಗಿ ಹೋಗಿ ಅದರಲ್ಲಿ ಟ್ರೈ ಮಾಡಿದೆ. So let's try it out how it comes on the lips. Actually ಇದು ಔಟ್ಫಿಟ್ಟಿಗೆ ಮ್ಯಾಚ್ ಆಗ್ತಿಲ್ಲ ಅನ್ಸುತ್ತೆ, but this is a very beautiful colour. ಅಲ್ಲಿ ನಾನು ನೈಕಾ ಸ್ಟೋರ್ಗೆ ಹೋಗಿ ತೊಗೋಬೇಕಾದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. I don't know, purple, red, I don't know what I'm doing, but ತುಂಬ ಚೆನ್ನಾಗಿದೆ ಕಲರ್. ನಾನು ವೈಟ್ ಹಾಕ್ಕೊಂಡಾಗ ಅಥವಾ ಬೇರೆ ಕಲರ್ಸ್ ಹಾಕಿದಾಗ I think this will match. This is not at all going with this purple. ಇದು ಟ್ರಾನ್ಸ್ಫರ್ ಪ್ರೂಫ್ ಅಂತಿದೆ. ಆ್ಯಕ್ಚುಲಿ ಇದು SHADE ಹೇಳ್ತೀನಿ, ನಿಮಗೆ ಇಷ್ಟ ಆದರೆ ಬೇಕಿದ್ರೆ ತಗೊಳ್ಳಿ. ಇದ್ರ ಹೆಸರು ಡ್ಯಾನ್ಸರ್ ಅಂತ. I don't know, but this is a very pretty colour. ನನ್ನ ಸ್ಕಿನ್ಗೆ ಸೂಟ್ ಆಗುತ್ತೆ ಅಂತ ಅನಿಸುತ್ತೆ, ಬಟ್ ಈ ಡ್ರೆಸ್ಸಿಗೆ ಇದು ಸೂಟ್ ಆಗ್ತಿಲ್ಲ. And this is a transfer proof, so let us check it is.
ಚೂರು ಇಲ್ಲ. ಸೊ ಈ ಥರ Weird ಹ್ಯಾಕ್ಸ್ ನೋಡಿ ಇನ್ನು ನಿಮ್ಮನ್ನ ಸ್ವಲ್ಪ ಅದು ಎಂಟರ್ಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. So yes, please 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 ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ. And yes, thank you so much for watching the stupidity with me. So you not with me, just like that. And yeah, let's not waste again. ತುಂಬ ಹೊಟ್ಟೆ ಉರಿಯುತ್ತೆ ಈ ಥರ ಕಾಸ್ಟ್ಲಿ LIPSTICK ತೊಗೊಂಡು ಈ ಥರ ಟಿಶ್ಯೂ ಮೇಲೆ ವೇಸ್ಟ್ ಮಾಡಬೇಕಂದ್ರೆ. Let's try this. Nice. ಇದ್ರ ಮೇಲೂ ಜಾಸ್ತಿ ಬಂದಿಲ್ಲ, ಲೈಕ್ ಟ್ರಾನ್ಸ್ಫರ್ ಪ್ರೂಫ್ ಇದೆ. ಆ್ಯಂಡ್ ಇದು ಕ್ಲೇಮ್ ಮಾಡುತ್ತೆ 12 ಅವರ್ಸ್ ಇರುತ್ತೆ ಅಂತ. ಸೊ ಎಸ್, ಚೆನ್ನಾಗಿತ್ತು ಹ್ಯಾಕ್ ಟ್ರೈ ಮಾಡಿದ್ದು. Waste. Okay, let's not bore, let me not bore you guys. Okay, so please share ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you so much.